B L Shankar, Naseer Hussain ಹೆಸರು ಮುಂಚೂಣಿಯಲ್ಲಿ ಇರುವಂತದ್ದು. ಒಕ್ಕಲಿಗ ಕೋಟಾದ ಅಡಿಯಲ್ಲಿ ಬಿ ಎಲ್ ಶಂಕರ್ ಅವರ ಹೆಸರು ತಳುಕು ಹಾಕಿದೆ. ಸಿಎಂ ಸಿದ್ದರಾಮಯ್ಯನವರ ಬೆಂಬಲ ಇವರಿಗೆ ಇರುವಂತದ್ದು. ಒಕ್ಕಲಿಗ ಕೋಟಾದ ಅಡಿಯಲ್ಲಿ ಎಲ್ ಶಂಕರ್ ಹೆಸರು ತಳುಕು ಹಾಕಿದೆ. ಇವರಿಗೆ ಸಿಎಂ ಸಿದ್ದರಾಮಯ್ಯ ಬೆಂಬಲವನ್ನು ಕೂಡ ನೀಡಿರುವಂತದ್ದು. ಹಾಲಿ ಸದಸ್ಯರಾದಂತಹ ಜಿ ಸಿ ಚಂದ್ರಶೇಖರ್ಗೆ ಡಿಸಿಎಂ ಡಿಕೆಶಿ ಬಲ ಇದೆ. ಒಂದು ಕಡೆ ಸಿದ್ದರಾಮಯ್ಯ ಬಲ, ಇನ್ನೊಂದು ಕಡೆ ಹಾಲಿ ಸದಸ್ಯ ಜೆಸಿ ಚಂದ್ರಶೇಖರ್ಗೆ ಉಪ ಮುಖ್ಯಮಂತ್ರಿಗಳಾದಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಲ ಇರುವಂತದ್ದು. ನಸೀರ್ ಹುಸೇನ್ ಪರ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬ್ಯಾಟ್ ಅನ್ನ ಬೀಸಿದ್ದಾರೆ. ಇತ್ತ ದೆಹಲಿಯಲ್ಲೇ ಬೀಡನ್ನ ಬಿಟ್ಟಿದ್ದಾರೆ ಬಿ ಎಲ್ ಶಂಕರ್ ಅವರು. ಒಟ್ಟಾರೆಯಾಗಿ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಹೆಸರು ಫೈನಲೈಸ್ ಆಗುವಂತಹ ನಿರೀಕ್ಷೆ ಇದೆ. ನಾಳೆ ಸಂಜೆ ಒಳಗಡೆ ಸ್ಕ್ರೀನಿಂಗ್ ಕಮಿಟಿ ಮೀಟಿಂಗ್ ನಡೆಯುತ್ತೆ. ಆ ಸ್ಕ್ರೀನಿಂಗ್ ಕಮಿಟಿ ಮೀಟಿಂಗ್ನಲ್ಲಿ ಯಾರ ಹೆಸರನ್ನ ಫೈನಲೈಸ್ ಮಾಡ್ತಾರೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ.